ಮಾನ್ಯ ಸಂಸದರಾದಂಥ ತೇಜಸ್ವಿ ಸೂರ್ಯ ಅವರು ತುಮಕೂರಿಗೆ ಮೆಟ್ರೋ ತಗೊಂಡು ಹೋಗೋದ್ರ ಬಗ್ಗೆ ಅವರು ಒಂದಿಷ್ಟು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಬಹುಶಃ ಅವರಿಗೆ ಅನೇಕ ವಿಚಾರಗಳು ಅವರ ಗಮನದಲ್ಲಿ ಇಲ್ಲ ಅಂತ ಅನ್ಕೊಳ್ತೀನಿ. ಪ್ರತಿನಿತ್ಯ ಸಾವಿರಾರು ಜನ ತುಮಕೂರಿನಿಂದ ಪ್ರಯಾಣ ಮಾಡ್ತಾರೆ ಮತ್ತು ನೆಲಮಂಗಲ ಇರ್ಬೋದು, ದಾಬಸ್ಪೇಟೆ ಇರ್ಬೋದು ಅಥವಾ ಕ್ಯಾತ್ಸಂದ್ರ ಇರ್ಬೋದು, ಈ ಭಾಗಗಳೇನಿದೆ ಇವೆಲ್ಲ ಬಹಳ ವೇಗವಾಗಿ ಬೆಳೀತಾ ಇದ್ದಾವೆ. ಕೈಗಾರಿಕೆ ಉದ್ದೇಶದಿಂದನೂ ಬೆಳೀತಾ ಇದ್ದಾವೆ. ಆಮೇಲೆ ಜನ ಜನ ಮನೆಗಳು ಕಟ್ಕೊಂಡು ಅಲ್ಲಿ ಎಕ್ಸ್ಟೆನ್ಷನ್ಸ್ಗಳು ಮಾಡಿಕೊಂಡು ಅಲ್ಲಿ ಜೀವನ ಮಾಡ್ತಿದ್ದಾರೆ. ಯಾಕೆಂದ್ರೆ ಬೆಂಗಳೂರಿನಲ್ಲಿ ಒತ್ತಡ ಜಾಸ್ತಿ ಇದೆ, ನೀರಿಗೆ ಕಷ್ಟ, ಕರೆಂಟಿಗೆ ಕಷ್ಟ, ಓಡಾಡೋದಕ್ಕೆ ಟ್ರಾಫಿಕ್ ಕಷ್ಟ, ಇದೆಲ್ಲ ನೋಡ್ಕೊಂಡು ಅವರೆಲ್ಲ ಅಲ್ಲೆಲ್ಲ ಜೀವನ ಮಾಡ್ತಾರೆ. ಅದಕ್ಕೆ ನಾವು ಏನು ಯೋಚನೆ ಮಾಡುದು, ತುಮಕೂರಿನಲ್ಲಿ ಈಗಾಗಲೇ ಏಷ್ಯಾದಲ್ಲೇ ಹೈಯೆಸ್ಟ್ ಇಂಡಸ್ಟ್ರಿಯಲ್ ಹಬ್ ದೊಡ್ಡದಾಗಿ ಒಂದು 20,000 ಎಕರೆ ಭೂಮಿಯಲ್ಲಿ ಮಾಡಿದ್ದಾರೆ, ನಡೀತಾ ಇದೆ. ಈಗಾಗಲೇ 150-200 ಇಂಡಸ್ಟ್ರೀಸ್ ಬಂದ್ಬಿಟ್ಟಿದೆ. ಫುಡ್ ಪಾರ್ಕ್ ಬಂದಿದೆ, ನಿಮ್ಸ್ ಬಂದಿದೆ, ಟೈಮೆಕ್ ಜಾಪನೀಸ್ ಫ್ಯಾಕ್ಟ್ರಿ ಬಂದಿದೆ. ಅಲ್ಲಿ ಜಪಾನ್ ಇವರಿಗೇನೆ ಜಾಪನೀಸ್ ಟೌನ್ಶಿಪ್ಗೆ ಕೂಡ ಜಾಗ ಕೊಟ್ಟಿದೆ. ಇಷ್ಟು ವೇಗವಾಗಿ ಅಭಿವೃದ್ಧಿ ಆಗ್ತಾ ಇರುವಾಗ ಅಲ್ಲಿಗೆ ನಾವು ಕನೆಕ್ಟಿವಿಟಿ ಬೇಕಲ್ವಾ? ಒಂದಲ್ಲ ಎರಡಲ್ಲ, ರಸ್ತೆ ಇರ್ಬೋದು, ಮೆಟ್ರೋ ಇರ್ಬೋದು, ಇನ್ನೊಂದು ರೈಲ್ ಇರ್ಬೋದು, ಇದೆಲ್ಲ ಕನೆಕ್ಟಿವಿಟಿ ಇದ್ರೆ ಬೆಂಗಳೂರಿಗೆ ಪ್ರೆಷರ್ ಕಡಿಮೆ ಆಗುತ್ತೆ ಅನ್ನುವಂಥ ಉದ್ದೇಶ.